ಸರ್, ನಮ್ಮ ಹೆಸರು ದರ್ಶನ್ ಅಂತ. ನಮ್ಮ ಕಂಪನಿ ಬಂದು ಶ್ರೀ ವಿನಾಯಕ enterprises, established on two thousand ಏಯ್ಟಲ್ಲಿ establish ಆಗಿದ್ದು. Reputed company in Bangalore. Out of station ನಮ್ಮದು ಕಾಂಟ್ರಾಕ್ಟ್ಸ್ ಇದೆ. ನಮ್ಮದು ತ್ರೀ ಬ್ರಾಂಚಸ್ ಇದೆ. ಒಂದು ಕೆಂಗೇರಿ ಇದೆ, ಒಂದು ಮೈಸೂರು ಇದೆ, ಒಂದು ಹುಣಸೂರು ಇದೆ. ನಮ್ಮದು ಪ್ಯೂರ್ಲಿ ಬಂದು central government organisation, state government organisation ನಾವು ಮಾಡ್ತೀವಿ, ಕೆಲಸ ಮಾಡ್ತೀವಿ. ನಮ್ಮದು ಪ್ರಾಕ್ಟಿಕಲ್ ವರ್ಕ್ ಅಂದರೆ ಹೌಸ್ ಕೀಪಿಂಗ್, ಔಟ್ಸೋರ್ಸಿಂಗ್ ಮಾಡೋದು, road works, drains, government projects, B B M P ಅಭಿವೃದ್ಧಿ ಕಾಮಗಾರಿ, ಆ ಥರ ಎಲ್ಲ ಮಾಡ್ತೀವಿ. ನಮ್ಮ ಕಂಪನೀಲಿ ಫೋರ್ ತೌಸಂಡ್ ಪ್ಲಸ್ ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ ಸ್ಕಿಲ್ಡು ಟೂ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ, highly skilled three hundred members ಇದ್ದಾರೆ. ಕೆಂಪೇಗೌಡ ಏರ್ಪೋರ್ಟು, ಟರ್ಮಿನಲ್ ಟು, ಹೈದ್ರಾಬಾದ್ ಏರ್ಪೋರ್ಟು, ಎಲ್ಲ ಕಡೆ ವರ್ಕ್ಸ್ ನಡೀತಿದೆ. ಬಟ್ ನಮ್ಮ ಕಂಪನಿ ಒಂದು ಜಮ್ಮಲ್ಲಿ first five star rated company ಆಗಿದೆ ನಮ್ಮದು. ನಮ್ಮ ಸರ್ವಿಸಸ್ ಅಂತೂ ಪಕ್ಕಾ ಕೊಡ್ತೀವಿ ನಾವು. ಹಾರ್ಟಿಕಲ್ಚರಲ್ಲಿ ನಾವು ಫೇಮಸ್ಸು. ಕಾನ್ ನಮ್ಮ contract five star rated company ಹಾರ್ಟಿಕಲ್ಚರಲ್ಲಿ. ಶ್ರೀ ವಿನಾಯಕ ಎಂಟರ್ಪ್ರೈಸಸ್ ಅಂದ್ರೇ ಹಾರ್ಟಿಕಲ್ಚರ್ ಅಂತ ಬರುತ್ತೆ. ಆದ್ದರಿಂದ ನಮ್ಮ ಕಂಪನಿ ಡೆವಲಪ್ಮೆಂಟು, ನಮ್ಮ ಕಂಪನಿ ಗ್ರಾಫು, ನಮ್ಮ ಕಂಪನಿ ಶೇರ್ಸು ಎಲ್ಲ ಚೆನ್ನಾಗಿದೆ.
ಸರ್, ಇವತ್ತು ಹೇಳಿ ಸರ್, ಇವತ್ತು ಇಲ್ಲಿ ಓಪನ್ ಆಗಿದೆ.
ಇದು ಇವತ್ತಿಂದ ಪ್ರೋಗ್ರಾಮ್ ಬಂದು ಕಾರ್ಪೊರೇಟ್ ಬ್ರಾಂಚ್ ಓಪನ್ ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ. ನಮ್ಮ ಕಾರ್ಪೊರೇಟ್ ಬ್ರಾಂಚ್ ಏನು ಫೀಲ್ಸ್ ಅಂದರೆ, ಮೀನ್ಸ್ ಎಲ್ಲ ವರ್ಕ್ಸು ಬ್ಯಾಂಗ್ಳೂರು ಅಂಡರೇ ಆಗಬೇಕು. ಬ್ಯಾಂಗ್ಳೂರು ಅಂಡರ್ ಅಂದರೆ ಎಲ್ಲ ಬ್ರಾಂಚಸ್ದು ಸೇರಿ ಬ್ಯಾಂಗ್ಳೂರಲ್ಲೇ ಟೈಅಪ್ ಆಗಿದೆ. ಮೀನ್ಸ್ ವಿನಾಯಕ ಅಂದರೆ ಒಂದೇ ಅಲ್ಲ, ವಿನಾಯಕದಲ್ಲಿ ಟೆನ್ ಕಂಪನೀಸ್ ಇದೆ. ಟ್ರಾನ್ಸ್ಪೋರ್ಟೇಷನ್ ಇದೆ, ಟ್ರೇಡಿಂಗ್ ಇದೆ, ಔಟ್ಡೋರ್ ಇಂಡೋರ್ ಆ್ಯಕ್ಟಿವಿಟೀಸ್ ಇದೆ, ಡೆವಲಪ್ಮೆಂಟ್ ವರ್ಕ್ಸ್ ಇದೆ, ಎಲ್ಲ ಆ ಥರ ಎಲ್ಲ ವರ್ಕ್ಸ್ ಇದೆ ನಮ್ಮ ಕಂಪನೀಲಿ. ನಮ್ಮ ಕಂಪನಿ ಬಂದು ವಿನಾಯಕ ಎಂಟರ್ಪ್ರೈಸಸ್, ರೆಪ್ಯೂಟೆಡ್ ಕಂಪನಿ.
ಓಕೆ, ನಿಮ್ಮ ಹೆಸರು ಸರ್?
ದರ್ಶನ್ ಅಂತ, managing director of the company.